ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಜಿಯೋ ಹಾಟ್ಸ್ಟಾರಲ್ಲಿ ಹೆಂಗಕ್ಕ Vote ಮಾಡೋದು, ಯಾವ ಥರ Vote ಮಾಡೋದಕ್ಕ ಅಂತೇಳಿ. ನಾನು ನಿಮಗೆ ಜಿಯೋ ಹಾಟ್ಸ್ಟಾರಲ್ಲಿ Vote ಮಾಡೋದನ್ನು ತೋರಿಸ್ತೀನಿ. ಅದಲ್ಲದೆ ನೀವು Vote ಮಾಡೋದನ್ನ ಇವಾಗ ಯಾರೆಲ್ಲ ಜಿಯೋ ಹಾಟ್ಸ್ಟಾರಲ್ಲಿ ಈಗ ಎಪಿಸೋಡ್ ನೋಡ್ತೀರಾ, ಲೈವ್ ನೋಡ್ತಾ ಇರ್ತೀರಾ, ನೀವೆಲ್ಲರೂ ಕಂಟಿನ್ಯೂಸ್ ಆಗಿ ನೋಡ್ತಾ ಇರ್ತೀರಲ್ವಾ? ಕಂಟಿನ್ಯೂಸ್ ಆಗಿ ನೋಡೋತ್ತಿಗೆ ನೋಡಿ ಇಲ್ಲಿ ಇಲ್ಲಿ ನೀವು ಇದು ಇದು ವಿಡಿಯೋ ಬರ್ತಾ ಇರೋದು, ಇಲ್ಲಿ ಪಕ್ಕದಲ್ಲಿ ನೀವು ನೋಡ್ಬೋದು, ಇಲ್ಲಿ Vote ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ Vote ಅಂತ ಇದೆ ಅಲ್ವಾ? ಇದನ್ನ ಟಚ್ ಮಾಡಿದ್ರೆ ನೋಡಿ, ನಾನೀಗ ಇದನ್ನು ಟಚ್ ಮಾಡ್ತೀನಿ. ಇದನ್ನು ಟಚ್ ಮಾಡಿದ್ರೆ ಈ ಥರ ಬರುತ್ತೆ. ನೀವು ಏನು ಲೈವ್ ನೋಡ್ತಾ ಇರ್ತೀರಲ್ವ, ಅಂದರೆ ಎಪಿಸೋಡ್ ಆಗಿರ್ಬೋದು, ಲೈವ್ ಆಗಿರ್ಬೋದು, ನೀವು ಏನು ಜಿಯೋ ಹಾಟ್ಸ್ಟಾರಲ್ಲಿ ನೋಡಬೇಕಾದ್ರೆ ಅದು ಬೆಳಿಗ್ಗೆ ಹೊತ್ತಾಗಿರ್ಬೋದು, ರಾತ್ರಿ ಹೊತ್ತಾಗಿರ್ಬೋದು, twenty four into seven Saturday ಅಂದರೆ ಸ್ಯಾಟರ್ಡೇ ಅಂತೀನಿ, ಫ್ರೈಡೇ ರಾತ್ರಿ ಹನ್ನೆರಡು ಗಂಟೆ ತನಕ ಆಯಿತಾ, ಲೈವಲ್ಲಾಗಿರ್ಬೋದು, ಅದೇ ರೀತಿ ಎಪಿಸೋಡಲ್ಲಾಗಿರ್ಬೋದು, ನೀವು ಆ Vote ಅನ್ನೋದು ಒಂದು Vote ಅಂತ ಬರೆದಿರುತ್ತೆ, ಅದನ್ನು ಟಚ್ ಮಾಡಿದ್ರೆ ಸಾಕು. ಕೆಳಗಡೆ ಆ ಒಂದು ಏನು ಲೈವ್ ಬರ್ತಾ ಇರುತ್ತಲ್ಲ, ಆಮೇಲೆ ಎಪಿಸೋಡ್ ಬರ್ತಾ ಇರುತ್ತಲ್ಲ, ಅದ್ರ ಕೆಳಗಡೆ ನೀವು ನೋಡಿದರೆ ಅಲ್ಲಿ Vote ಅಂತ ಇರುತ್ತೆ, ಸರಿಯಾ? Vote ಅಂತ ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಈ ರೀತಿ ಈ ವೀಕು ಯಾರ್ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ನಿಮಗೆ ಅವ್ರ ಫೋಟೋಗಳು ಕಾಣಿಸ್ತಾ ಇದೆ, ಹೌದಲ್ವಾ? ಈಗ ನಾನು ಯಾರಿಗೆ Vote ಮಾಡಬೇಕು ಅಂದ್ಕೊಂಡಿದ್ದೀನಿ, ನಾನು ಅವರಿಗೆ ಇಲ್ಲಿ ನಾವು ಟಚ್ ಮಾಡಿದ್ರೆ ಆಯ್ತು. ಈಗ ನೋಡಿ, ರಕ್ಷಿತಾ, ರಕ್ಷಿತನಿಗೆ ನಾನು Vote ಮಾಡಬೇಕು ಅಂತಿದ್ದೀನಲ್ವಾ, ನಾನೀಗ ರಕ್ಷಿತಕ್ಕೆ ಟಚ್ ಮಾಡ್ತೀನಿ ನೋಡಿ, ಆಯಿತಾ? ರಕ್ಷಿತಕ್ಕೆ ಟಚ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಡನ್ ಅಂತ ಬರುತ್ತೆ ನೋಡಿ. ಡನ್ ಒತ್ತಿದ್ರೆ ರಕ್ಷಿತನಿಗೆ Vote ಹೋಯ್ತು, ಸರಿ. ಇದೇ ಥರ ಮತ್ತೆ ನಾನು ನೋಡಿ ವೋಟನ್ನು ಇದಕ್ಕೆ ಒತ್ತುತ್ತೀನಿ, ಒತ್ತಿದೆ ರಕ್ಷಿತನಿಗೆ ನೋಡಿ Vote ಹಾಕಿದೆ, ಆಯಿತಾ? ಫಸ್ಟು ಒಂದು ಓಟಿದ್ದಾಗ ಒಂದಂತ ತೋರಿಸುತ್ತೆ, ಎರಡು ಓಟಿದ್ದಾಗ ಎರಡು ಅಂತ ತೋರಿಸುತ್ತೆ. ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು, ಇಲ್ಲಿ ಇಲ್ಲಿ ಎರಡು ಅಂತ ಕಾಣ್ತಾ ಇದೆ. ನಾನೀಗ ಇಲ್ಲಿಗೆ ಟಚ್ ಡನ್ ಅನ್ನೋದಕ್ಕೆ ಟಚ್ ಮಾಡ್ತೀನಿ. ರಕ್ಷಿತನಿಗೆ ಎರಡು ಓಟ್ ಹೋಯ್ತು. ಮತ್ತೆ ಸೇಮು ಸೇಮ್ ಅದೇ ಪ್ರೊಸೆಸ್ಸು, ಮತ್ತೆ Vote ಅನ್ನೋದನ್ನ ಟಚ್ ಮಾಡಬೇಕು, ಮತ್ತೆ ತೋರಿಸುತ್ತೆ. ನಾನೀಗ ಎರಡು Vote ಮಾಡಿದ್ನಲ್ಲ, ಮತ್ತೆ ರಕ್ಷಿತಕ್ಕೆ ಟಚ್ ಮಾಡಿದರೆ ಮೂರು Vote ಆಯಿತು, ಆಯಿತಾ? ಡನ್ ಅಂತ ಕೊಟ್ಟರೆ ಮೂರು ಓಟು ರಕ್ಷಿತನಿಗಾಯಿತು. ಇದೇ ಥರ ನೀವು ಒಂದು ಎರಡು ಮೂರು ನಾಲ್ಕು ವಿಡಿಯೋ ನೋಡ್ತಾನೆ, ಲೈವ್ ನೋಡ್ತಾನೆ, ಎಪಿಸೋಡ್ ನೋಡ್ತಾನೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಅಂತೇಳಿ ತೊಂಬತ್ತೊಂಬತ್ತು ಸಾರಿ ಆಯಿತಾ ನೀವು Vote ಮಾಡ್ಬೋದು, ಆಯಿತಾ? ತೊಂಬತ್ತೊಂಬತ್ತು ಸಾರಿ ನೀವು ಟಚ್ ಮಾಡಿ ಡನ್. ರಕ್ಷಿತೊಂದು ಫೋಟೋ ಇದೆಯಲ್ವಾ, ರಕ್ಷಿತನ ಫೋಟೋಕ್ಕೆ ಆಯಿತಾ ನೀವು ಈ ಥರ ನೋಡಿ, ರಕ್ಷಿತನ ಫೋಟೋಕ್ಕೆ ಈ ಥರ ಟಚ್ ಮಾಡೋದು, ಡನ್ ಕೊಡೋದು, ತೊಂಬತ್ತೊಂಬತ್ತು ಓಟ್ ಹಾಕ್ಬೋದು ಒಂದು ದಿನಕ್ಕೆ, ಆಯಿತಾ? ತುಂಬ ಈಸಿ ಪ್ರೊಸೆಸ್ಸು. Jiohotstar ಲ್ಲಿ ಪ್ರತಿ, ಆಯಿತಾ, ಲೈವ್ ಕೆಳಗಡೆ, ಎಪಿಸೋಡ್ ಕೆಳಗಡೆ, ಆಯಿತಾ, ನಿಮಗಲ್ಲಿ ವೋಟ್ ಅಂತ ಇರುತ್ತೆ. ಅದನ್ನು ಟಚ್ ಮಾಡಿದ್ರೆ ಸಾಕು, ಅವತ್ತು ಆ ವೀಕಲ್ಲಿ ಯಾರ್ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಆ ನಾಮಿನೇಟ್ ಆದವ್ರ ಫೋಟೋ ಬರುತ್ತೆ. ಆ ನಾಮಿನೇಟ್ ಆಗಿರೋರ ಫೋಟೋ ನಿಮ್ಗೆ ಈ ಥರ ನಾಮಿನೇಟ್ ಆಗಿರೋರ ಫೋಟೋ ಕಾಣಿಸುತ್ತೆ. ನೀವು ನಿಮ್ಮ ಇಷ್ಟವಾದ ಸ್ಪರ್ಧೆಗೆ ವೋಟ್ ಮಾಡ್ಬೋದು. ನನ್ನ ವೋಟು ರಕ್ಷಿತನಿಗೆ, ಹಾಗಾಗಿ ನಾನು ರಕ್ಷಿತನಿಗೆ ಮಾಡ್ತೀನಿ. ಮತ್ತು ಇಲ್ಲಿ ಡನ್ ಒತ್ತುತ್ತೀನಿ, ಮುಗೀತು, ಆಯಿತಾ? ರಕ್ಷಿತನಿಗೆ ಎಲ್ಲರೂ Jiohotstar ಲ್ಲಿ ಹೋಗಿ ವೋಟ್ ಮಾಡಿ. ನೈಂಟಿ ನೈನ್ ವೋಟ್ ಮಾಡ್ಬೋದು ಒಂದು ದಿನಕ್ಕೆ. ಹೋಗಿ ವೋಟ್ ಮಾಡಿ. ಬರೀ ರಕ್ಷಿತನಿಗಷ್ಟೇ ಅಲ್ಲ, ನಮ್ಮ ಮಾಳುವರೆಗೂ ಕೂಡ ವೋಟ್ ಮಾಡಿ. ನಮ್ಮ ಉತ್ತರ ಕರ್ನಾಟಕದ ಹುಡುಗ ಮಾಳುಗೂ ಕೂಡ ವೋಟ್ ಮಾಡಿ. ರಕ್ಷಿತಾ ಮತ್ತು ಮಾಳುಗೆ ನೀವು ವೋಟ್ ಮಾಡಿ ಅಂತೀನಿ. ಇನ್ನೂ ನೀವು ನಾನು ಹೇಳೋದು ಇಷ್ಟೇ, ಹೆಚ್ಚು ಹೆಚ್ಚಾಗಿ ವೋಟ್ ಮಾಡಿ. ಯಾಕೆ ಅಂತಂದರೆ ಫಿನಾಲೆಗೆ ತುಂಬ ಕಮ್ಮಿ ಸಮಯ ಇದೆ, ಹಾಗಾಗಿ ವೋಟ್ ಮಾಡಿ ಅಂತೀನಿ. ಏಕೆಂದರೆ ಕೇಳಿದರು ನನಗೆ ಒಬ್ಬರು, ಅಕ್ಕ Jiohotstar ಲ್ಲಿ ಹೆಂಗಕ್ಕ ವೋಟ್ ಮಾಡೋದು ಹೇಳಿ ಅಕ್ಕ ಹೇಳಿ ಅಕ್ಕ ಅಂತ, ಹಂಗಾಗಿ ತೋರಿಸಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್.